ಸ್ನೇಹಿತರೆ ಮತ್ತು ವೀಕ್ಷಕರೇ, ಸಲಾಮು ಅಲೈಕುಮ್ ರಹಮತುಲ್ಲಾಹಿ ವಬರಕಾತು. ಕನ್ನಡ ಭಾಷೆಯಲ್ಲಿ ಇದು ಒಂದು ಇನ್ನೊಂದು ವಿಡಿಯೋ. ಅಲ್ಲಾಹನ ಬಗ್ಗೆ, ಇಸ್ಲಾಂ ಧರ್ಮದಲ್ಲಿ ದೇವರ ಬಗ್ಗೆ ಏನು ನಂಬಿಕೆ ಇದೆ, ಅದ್ರ ಬಗ್ಗೆ ಕೆಲವೊಂದು ಮುಖ್ಯ ವಿಷಯಗಳನ್ನು ನಾವು ಬಹಳ ತಿಂಗಳಿಂದ ಒಂದೊಂದೇ ಒಂದೊಂದೇ ಸಪ್ರೇಟ್ ವಿಡಿಯೋಲ್ಲಿ ನಾವು ತಿಳ್ಕೊತಾ ಇದ್ದೀವಿ. ಇವತ್ತು ಇನ್ನೊಂದು ವಿಷಯ ಅಲ್ಲಾಹನ ಬಗ್ಗೆ. ಅಲ್ಲಾಹ್ ಸದಾ ಕಾಲವೂ ಇದ್ದಾನೆ ಮತ್ತೆ ಸದಾ ಕಾಲವೂ ಇರ್ತಾನೆ. ಉರ್ದುವಲ್ಲಿ ನಾವು ಹೇಳ್ಬೇಕಂತಂದ್ರೆ ಅಲ್ಲಾಹ್ ಹಮೇಶಾ ಸೆ ಹೈ ಔರ್ ಹಮೇಶಾ ರಹೇಗಾ. ಅಂದ್ರೆ ಯಾವುದು ಕ್ಷಣ, ಯಾವುದು ಒಂದು ಪರಿಸ್ಥಿತಿ ಅಲ್ಲಿ ಸದಾವೂ ದೇವರಿದ್ದಾನೆ ಮತ್ತೆ ಇರ್ತಾನೆ. ಪ್ರತಿಯೊಂದು ಕ್ಷಣ, ಪ್ರತಿಯೊಂದು ಪರಿಸ್ಥಿತಿಯಲ್ಲಿ ದೇವರು ಇದ್ದಾನೆ, ದೇವರು ಇದ್ದಾನೆ ಮತ್ತೆ ದೇವರು ಇರ್ತಾನೆ. ಅಲ್ಲಾಹ್ ಇದ್ದಾನೆ ಮತ್ತೆ ಇರ್ತಾನೆ. ಇದ್ರ ಬಗ್ಗೆ ಈ ವಿಷಯ ಮತ್ತೆ ಇದ್ರ ಬಗ್ಗೆ ನಂಬಿಕೆ ನಾವು ಇಟ್ಕೊಂಡ್ರೆ ಕೆಲವೊಂದು ವಿಷಯಗಳು ಮುಂದೆ ಬರ್ತಾವೆ. ಒಂದೇನಂತಂದ್ರೆ ಪ್ರತಿಯೊಂದು ವಸ್ತು, ಪ್ರತಿಯೊಂದು ಸೃಷ್ಟಿ ಆದಂತ ಪ್ರಾಣಿಗಳು, ಜೀವಿಗಳು ಮೊದಲು ಇದ್ದಿಲ್ಲ. ದೇವರು ಅಲ್ಲಾಹ್ ಅವರೆಲ್ಲರಿಗೆ ಸೃಷ್ಟಿ ಮಾಡಿದನ. ಮತ್ತೆ ಕಯಾಮತ್ ಅಂತ ಹೇಳ್ತೀವಲ್ಲ, ಪ್ರಳಯ ಅಂದ್ರೆ ಈ ಭೂಮಿ ಮತ್ತೆ ಈ ಪ್ರಪಂಚ ಪ್ರತಿಯೊಂದು ಒಂದು ಕ್ಷಣ ಮತ್ತೆ ಒಂದು ಸಮಯ ಬಂದಾಗ ಪ್ರತಿಯೊಂದು ಮುಕ್ತಾಯ ಆಗುತ್ತೆ, ನಾಶ ಆಗುತ್ತೆ. ಅವಾಗ ಎಲ್ಲ ವಿಷಯಗಳು, ಎಲ್ಲ ಜೀವಿಗಳು, ಎಲ್ಲ ವಸ್ತುಗಳು ಯಾವುವು ಈ ಪ್ರಪಂಚದಲ್ಲಿ ಇರುವುದಿಲ್ಲ. ಅವಾಗನೂ ದೇವರು ಇರ್ತಾನೆ, ಅಲ್ಲಾಹನು ಇರ್ತಾನೆ. ಅಂದ್ರೆ ಅಲ್ಲಾಹನ ಬಿಟ್ಟು ಪ್ರತಿಯೊಂದು ವಸ್ತು, ಪ್ರತಿಯೊಂದು ಜೀವಿ, ಪ್ರತಿಯೊಂದು ಪ್ರಾಣಿಗಳು ಮೊದಲು ಇದ್ದಿಲ್ಲ. ದೇವರು ಸೃಷ್ಟಿ ಮಾಡಿದನ, ಮತ್ತೆ ಒಂದು ಸಮಯ ಬಂದ ಮೇಲೆ ಅವೆಲ್ಲ ಇರುವುದಿಲ್ಲ. ಆದ್ರೆ ಅಲ್ಲಾಹ್ ಒಬ್ಬನೇ ಒಬ್ಬ ಸೃಷ್ಟಿಕರ್ತನಾದ ಅವನು ಸದಾ ಕಾಲವೂ ಇದ್ದಾನೆ ಮತ್ತೆ ಸದಾ ಕಾಲವೂ ಇರ್ತಾನೆ. ಇದು ಒಂದು ಮುಖ್ಯ ನಂಬಿಕೆ. ಮತ್ತೆ ದೇವರಂತ ಹೇಳೋದು ನಾವು ಅದೇ ಅಲ್ಲಾಹನಿಗೆ ಮತ್ತೆ ಅಂತ ಪರ್ಸನಾಲಿಟಿಗೆ ನಾವು ದೇವರಂತ ಹೇಳ್ತೀವಿ. ಯಾರು ಸದಾ ಕಾಲವೂ ಇದ್ದಾನೆ ಮತ್ತೆ ಸದಾ ಕಾಲವೂ ಇರ್ತಾನೆ. ಅವನನ್ನ ಬಿಟ್ಟು ಪ್ರತಿಯೊಂದು ವಸ್ತು ಮೊದಲಿದ್ದಿಲ್ಲ, ಈಗ ಇದೆ, ಒಂದು ಸಂದರ್ಭ ಬರುತ್ತೆ ಅದು ಇರುವುದಿಲ್ಲ. ಈಗ ಮನುಷ್ಯರ ನೀವು ನೋಡ್ರಿ, ಬಹಳಷ್ಟು ವ್ಯಕ್ತಿಗಳು ಮತ್ತೆ ಬಹಳಷ್ಟು ಜನ ಈ ಪ್ರಪಂಚದಲ್ಲಿ ಮನುಷ್ಯರಿಗೆ ದೇವರು ಅಂತ ನಂಬಿಕೆ ಮಾಡ್ಕೊಂಡಿದ್ದಾರೆ. ಈಗ ಮನುಷ್ಯರ ಬಗ್ಗೆ, ಮನುಷ್ಯರು ಶಾಶ್ವತವಾಗಿ ಈ ಭೂಮಿ ಮೇಲೆ, ಈ ಪ್ರಪಂಚದಲ್ಲಿ ಇರೋಕ್ ಸಾಧ್ಯನೇ ಇಲ್ಲ.
ಒಂದು ಸಮಯ ಇತ್ತು, ಅವರಿದ್ದಿಲ್ಲ. ಒಂದು ಸಮಯದಲ್ಲಿ ಅವರಿದ್ರು, ಈಗ ಅವರಿಲ್ಲ. ಅಂದ್ರೆ ಪ್ರತಿಯೊಂದು ಕ್ಷಣ, ಪ್ರತಿಯೊಂದು ಸಮಯದಲ್ಲಿ ಅವ್ರು ಇರೋದಕ್ಕೆ ಸಾಧ್ಯನೇ ಇಲ್ಲ. ಅದೇ ರೀತಿ ಅದನ್ನ ಬಿಟ್ಟು ಈ ಜೀವಿಗಳನ್ನು ಕೆಲವರು ಪ್ರಾಣಿಗಳಿಗೆ ಆರಾಧನೆ ಮಾಡ್ತಾರ. ಈಗ ಪ್ರಾಣಿಗಳು, ಸಾಕಷ್ಟು ಪ್ರಾಣಿಗಳು ಒಬ್ಬೊಬ್ಬರು ಒಂದೊಂದು ಪ್ರಾಣಿಗಳಿಗೆ ಆರಾಧನೆ ಮಾಡ್ತಾರ, ದೇವರಂತ ನಂಬಿಕೆ ಮಾಡ್ತಾರ. ಈಗ ಅದ್ರ ಬಗ್ಗೆ ನೀವು ಸ್ವಲ್ಪ ಆಲೋಚನೆ ಮಾಡಿದ್ರೆ, ಈಗ ಆ ಜೀವಿಗಳು ಮೊದಲು ಇದ್ದಿಲ್ಲ, ಒಂದು ಸಮಯ ಬರುತ್ತೆ ಅದು ಇರುವುದಿಲ್ಲ. ಆದ್ರೆ ಅಲ್ಲಾಹ್ ಸದಾ ಕಾಲವೂ ಇದ್ದಾನೆ ಮತ್ತೆ ಸದಾ ಕಾಲವೂ ಇರ್ತಾನೆ. ಶಾಶ್ವತವಾಗಿ ಇರೋದು ಒಬ್ಬನೇ ಅಲ್ಲಾಹ್ ದೇವರು. ಅವನನ್ನ ಬಿಟ್ಟು ಯಾರು ಶಾಶ್ವತವಾಗಿ, ಯಾರು ಪ್ರತಿಯೊಂದು ಕಾಲದಲ್ಲಿ, ಪ್ರತಿಯೊಂದು ಪರಿಸ್ಥಿತಿಯಲ್ಲಿ, ಪ್ರತಿಯೊಂದು ಕ್ಷಣ ಇರೋದಕ್ಕೆ ಸಾಧ್ಯನೇ ಇಲ್ಲ. ಇದು ಒಂದು ಮುಖ್ಯ ನಂಬಿಕೆ ಇಸ್ಲಾಂ ಧರ್ಮದಲ್ಲಿದೆ. ಅದೇ ರೀತಿ ಈಗ ಅದಕ್ಕೆ ಇಸ್ಲಾಂ ಧರ್ಮದಲ್ಲಿ ದೇವರು ಮೇಲೆ ಇದ್ದಾನ ಅಂತ ಹೇಳೋದು ತಪ್ಪು ಅಂತ ಹೇಳ್ತೀವಿ ನಾವು. ಯಾಕಂತಂದ್ರೆ ಈಗ ಭೂಮಿ ಇದೆ ಮತ್ತೆ ಆಕಾಶ ಇದೆ. ಭೂಮಿ ಮೇಲೆ ಯಾರಿರ್ತಾರ ಅವನ್ಗೆ ಆಕಾಶ ಮೇಲೆ ಇದೆ ಅಂತ ಕಾಣಿಸುತ್ತೆ. ಯಾವ ರೀತಿ ಒಂದು ಖಾಲಿ ಭೂಮಿ ಇದೆ ಅನ್ಕೊಳ್ಳಿ, ಅದ್ರ ಮೇಲೆ ಯಾವುದೇ ರೀತಿಯಾದ ಮನೆ ಕಟ್ಟಿಲ್ಲ. ಈಗ ಅದ್ರ ಮೇಲೆ ಮೇಲೆ ಕೆಳಗಡೆ ಅಂತ ಏನು ವಿಷಯನೇ ಬರಲ್ಲ. ಆದ್ರೆ ಆ ಖಾಲಿ ಜಾಗದಲ್ಲಿ ಆ ಭೂಮಿ ಮೇಲೆ ಮನೆ ಕಟ್ಟಿದ ಮೇಲೆ ಅವಾಗ ಕೆಳಗಡೆ ನಾವಿದ್ದೀವಿ, ಮೇಲೆ ಯಾರಿದ್ದಾರ ಅಂತ ವಿಷಯ ಬರುತ್ತೆ. ಅಂದ್ರೆ ಮನೆ ಕಟ್ಟಿದ ಮೇಲೆ ಮೇಲೆ ಕೆಳಗಡೆ ಅಂತ ವಿಷಯ ಬಂತು, ಮತ್ತೆ ಆ ಚರ್ಚೆ ಬಂತು. ಆದ್ರೆ ಅವಾಗ ಮನೇನೇ ಇದ್ದಿಲ್ಲ, ಬರೇ ಖಾಲಿ ಜಾಗ ಇತ್ತಲ್ಲ, ಅವಾಗ ಮೇಲೆ ಕೆಳಗಡೆ ಪ್ರಶ್ನೆನೇ ಬರಲ್ಲ. ಅದಕ್ಕೆ ಈಗ ಕೆಲವರು ಹೇಳ್ತಾರ ದೇವರು ಮೇಲೆ ಇದ್ದಾನಂತ, ಆದ್ರೆ ಅದು ತಪ್ಪು. ಯಾಕಂತಂದ್ರೆ ದೇವರು ಅವಾಗೂನು ಇದ್ದ. ಯಾವಾಗ? ಅವಾಗ ಭೂಮಿ ಇದ್ದಿಲ್ಲ, ಆಕಾಶ ಇದ್ದಿಲ್ಲ, ನಕ್ಷತ್ರಗಳು ಇದ್ದಿಲ್ಲ, ಅವಾಗೂನು ದೇವರಿದ್ದ. ಮತ್ತೆ ಈ ಭೂಮಿ, ಆಕಾಶ, ನಕ್ಷತ್ರಗಳು ಪ್ರತಿಯೊಂದು ನಾಶ ಆಗುತ್ತೆ, ಅವಾಗೂನು ದೇವರಿರ್ತಾನೆ. ಅದಕ್ಕಾಗಿ ಈಗ ನೀವು ದೇವರು ಮೇಲೆ ಇದ್ದಾನ ಅಂತ ನಂಬಿಕೆ ಮಾಡಿದ್ರೆ ಅದರಲ್ಲಿ ತಪ್ಪು ಏನಾಗುತ್ತೆ ಅಂತಂದ್ರೆ, ಮೊದಲು ಭೂಮಿ ಇತ್ತು, ಆಮೇಲೆ ಆಕಾಶ ಇತ್ತು, ಆಮೇಲೆ ದೇವರು ಮೇಲೆ ಇದ್ದಾನ ಅಂತ ಆ ವಿಷಯ ಮುಂದೆ ಬರುತ್ತೆ. ಆದ್ರೆ ದೇವರು ಎಲ್ಲಿದ್ದಾನ ಅದ್ರ ಬಗ್ಗೆ ನಾವು ಇನ್ನೊಂದು ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಆದ್ರೆ ದೇವರು ಮೇಲೆ ಇದ್ದಾನ ಅಂತ ಹೇಳೋದು ತಪ್ಪು ಅಂತ ಹೇಳ್ತೀವಿ. ಅದಕ್ಕೆ ಏನಂತಂದ್ರೆ ಅದಕ್ಕೆ ನಂಬಿಕೆ ಇದೆ, ದೇವರು ಸದಾಕಾಲವೂ ಇದ್ದಾನೆ ಮತ್ತೆ ಸದಾಕಾಲವೂ ಇರ್ತಾನೆ. ಇಂಥವು ಸಾಕಷ್ಟು ವಿಡಿಯೋಸು ಇನ್ನ ಮುಂದೆನೂ ನಾವು ತಗೊಂಡ್ ಬರ್ತೀವಿ. ಮತ್ತೆ ಇದಕ್ಕಿಂತ ಮುಂಚೆ ಕೆಲವೊಂದು ವಿಡಿಯೋಸನ್ನ ನಾವು ನಮ್ಮ ಯೂಟ್ಯೂಬ್ ಚಾನಲ್ಲಿ ಅಪ್ಲೋಡ್ ಮಾಡಿದ್ದೀವಿ. ನಿಮ್ಮಲ್ಲಿ ಮನವಿ, ರಿಕ್ವೆಸ್ಟ್ ಏನಂತಂದ್ರೆ, ನೀವು ಇದನ್ನ ನೋಡಿ, ಇದನ್ನ ಅರ್ಥ ಮಾಡ್ಕೊಳ್ಳಿ. ಇದ್ರ ಬಗ್ಗೆ ಏನಾದರೂ ನಿಮ್ಮ ಪ್ರಶ್ನೆಗಳು ಇದೆ ಅಂತಂದ್ರೆ, ಕ್ವಶನ್ಸ್ ಇದೆ ಅಂತಂದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ನೀವು ಹಾಕಿರಿ. ಮತ್ತೆ ನಿಮ್ಮ ಸ್ನೇಹಿತರ ಜೊತೆ, ನಿಮ್ಮ ಸಂಬಂಧಿಕರ ಜೊತೆ ಈ ವಿಡಿಯೋನ ಶೇರ್ ಮಾಡಿ. ಅಸ್ಸಲಾಮು ಅಲೈಕುಮ್ ರಹಮತುಲ್ಲಾಹಿ ವಬರಕಾತುಹು.